ಜೈ ಶ್ರೀರಾಮ್. Kannadanadu Newsಗೆ ಸ್ವಾಗತ. ನಾನು ವಿನೋದ್. ಇದೀಗ ಹೆಡ್ಲೈನ್. ಕೇಸರಿಮಯವಾದ ballari ನಗರ, ವಿವಿಧ ದೇಗುಲಗಳಲ್ಲಿ ಶ್ರೀರಾಮನಿಗೆ ವಿಶೇಷ ಪೂಜೆ, ಪ್ರಸಾದ ಹಾಗೂ ಲಾಡು ವಿತರಿಸಿದ ಭಕ್ತರು. Ballari ನಗರದಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ, ಶರಣರ ತತ್ವಾದರ್ಶಗಳನ್ನ ಅಳವಡಿಸಿಕೊಳ್ಳಲು ಮೇಯರ್ ಕರೆ. ನಾಯಕನಹಟ್ಟಿಯಲ್ಲಿ ಶ್ರೀರಾಮನ ಭಾವಚಿತ್ರ ಮೆರವಣಿಗೆ, ಕಳಸಗಳನ್ನ ಹೊತ್ತು ಸಾಗಿದ ಗ್ರಾಮದ ಮಹಿಳೆಯರು. ವಾರ್ತೆಗಳ ವಿವರ. ಕೇಸರಿಮಯವಾದ ನಗರ, ಎಲ್ಲೆಲ್ಲೂ ರಾಮನ ನಾಮಜಪ ಜೈಕಾರ. ನಗರದ ವಿವಿಧೆಡೆ ಪ್ರಸಾದ ವಿತರಣೆ, ಲಾಡು ಪುಸ್ತಕ ವಿತರಣೆ ಇದೆಲ್ಲ ಕಂಡು ಬಂದಿದ್ದು ballari ನಗರದಲ್ಲಿ.
Shriram Ram रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। ॐ श्रीराम राम।
ಹೌದು, Ayodhyaಯಲ್ಲಿಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಇಂದು ballari ನಗರದ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೆಳಿಗ್ಗೆಯಿಂದಲೇ ಪೂಜಾ ವಿಧಿವಿಧಾನಗಳು ಪ್ರಾರಂಭವಾಗಿದ್ದವು. ನಗರದೆಲ್ಲೆಡೆ ರಾಮನ ಬಾವುಟಗಳು ರಾರಾಜಿಸಿದವು. ಇನ್ನು ವಿವಿಧ ಮುಖಂಡರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಶ್ರೀರಾಮನ ದರ್ಶನ ಪಡೆದರು. ಅಂತೆಯೇ ನಗರದ ಮೋತಿ ವೃತ್ತದಲ್ಲಿರುವ ಶ್ರೀರಾಮ ಮಂದಿರಕ್ಕೆ ಸಚಿವ ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಸೇರಿದಂತೆ ಮೇಯರ್ ಬಿ ಶ್ವೇತಾ ಮತ್ತಿತರರು ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆದರು.
ಇವತ್ತಿನ ದಿವಸ Ayodhya ಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂಗವಾಗಿ ಇಡೀ ದೇಶಾದ್ಯಂತ ರಾಮ ಶ್ರೀರಾಮಚಂದ್ರದ ಒಂದು ಪೂಜಾ ಕೈಂಕರ್ಯಗಳು ಎಲ್ಲ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ನಾವು ಎಲ್ಲರೂ ಪ್ರತಿಯೊಬ್ಬರೂ ಆ ರಾಮಚಂದ್ರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾವೆಲ್ಲರೂ ಸೇರಿದ್ದೀವಿ. ಈ ವಿಷಯದಲ್ಲಿ ನಾವೆಲ್ಲ ಸೇರಿಕೊಂಡು ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಅವರದ ಒಂದು ಆಶೀರ್ವಾದದಿಂದ ಎಲ್ಲ ನಮ್ಮ ಇಡೀ ಜನಾಂಗ ಮಾನವ ಕುಲಕ್ಕೆ ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಡುವಿ ಮಳೆ ಬೆಳೆ ಆಗ್ಬೇಕಂತೇಳಿ ಎಲ್ಲ ದೇಶದಲ್ಲಿ ನಾವು ಪೂಜಿಸ್ತಾ ಇದ್ದೀವಿ. ಇವತ್ತೊಂದು ವಿಶೇಷ ದಿನ ಇರೋದ್ರಿಂದ ನಾವೆಲ್ಲರೂ ಸೇರಿ ನಾವು ಶ್ರೀರಾಮಚಂದ್ರನ ಗುಡಿಗೆ ಬಂದಿದ್ದೀವಿ. ನಾವು ಪೂಜ್ಯ ಮೇಯರಾದ ಶ್ವೇತಾ ಸೋಮು ಅವರು, ಸುನೀಲ್ ಅವರು, ನಮ್ಮೆಲ್ಲ ಮುಖಂಡರುಗಳು ಗಾಲಿಂಗೌಡರು, ರಾಜಾರಾವ್ ಅವರು, ಅರುಣಜ್ಯೋತಿ ಅವರು, ಇನ್ನೂ ಅನೇಕ ನಮ್ಮ ಎಲ್ಲರೂ ಭಾಳಷ್ಟು ಜನ ನಮ್ಮ ಎಲ್ಲರೂ ಸೇರಿಕೊಂಡು ಇಲ್ಲಿ ಇಡೀ ಇದು ಅಂದರೆ ನಮ್ಮ ಮಾನವ ಕುಲಕ್ಕೆ ಶ್ರೀರಾಮಚಂದ್ರ ದೇವರು ಎಲ್ಲರಿಗೂ ದೇವರು ಇರೋದ್ರಿಂದ ಇಡೀ ದೇಶಾದ್ಯಂತ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಒಂದು ವಿಶೇಷ ದಿನ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸೇರಿಕೊಂಡಿದ್ದೀವಿ. ಜೈ ಶ್ರೀರಾಮ್.
ಇನ್ನು ನಗರದ ಎಂಜಿ ರಸ್ತೆಯ ಬಳಿ ಶ್ರೀರಾಮನ ಭಕ್ತರು Ayodhya ಮಂದಿರದ ಮಾದರಿಯ ಚಿತ್ರ ಅಳವಡಿಸಿಕೊಂಡು ಶ್ರೀರಾಮನ ಭಾವಚಿತ್ರವನ್ನ ಇಟ್ಟು ಪೂಜೆ ಸಲ್ಲಿಸಿದರಲ್ಲದೆ ದಾರಿಯಲ್ಲಿ ಬರುವ ಭಕ್ತರಿಗೆಲ್ಲ ಶ್ರೀರಾಮನ ಪುಸ್ತಕ ಹಾಗೂ ಲಾಡು ವಿತರಣೆ ಮಾಡಿದರು.
ನಮ್ಮ ಸುನಿಲ್ ಅವರು ಜಿ ಆರ್ ಆರ್ ಸಾಮಾನ್ಯ ಜಿ ಆರ್ ಆರ್ ಇನ್ಫ್ರಾ ಕಡೆಯಿಂದ ರಾಮ ಜನ್ಮಭೂಮಿಯ ಒಂದು ವಿಗ್ರಹ ಪ್ರತಿಷ್ಠಾಪನೆ ಇರುವುದರಿಂದ ಅಲ್ಲಿ ದೇವಸ್ಥಾನದಿಂದ ಅಕ್ಕಿಯ ಅಕ್ಷತೆಗಳು ಬಂದಿದ್ದಾವೆ. ಆಮೇಲೆ ಇಲ್ಲಿ ಅವರು ಹನ್ನೊಂದು ಸಾವಿರ ಲಡ್ಡುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಮೇಲೆ ದೇವರ ಪುಸ್ತಕಗಳನ್ನು ವಿತರಣೆ ಮಾಡಲಾಗ್ತಾ ಇದೆ.
ಪುಸ್ತಕಗಳನ್ನು.
ಅವ್ರಿಗೆ ದೇವರು ಇನ್ನು ಮುಂದೆ ಒಳ್ಳೆ ಸ್ಥಾನ ಕೊಟ್ಟು ಸಮಾಜದಲ್ಲಿ ಒಂದು ಆಯುಷ್ ಆರೋಗ್ಯ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಒಟ್ಟಾರೆಯಾಗಿ Ayodhya ಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸಾಕ್ಷಿ ಎಂಬಂತೆ Ballari ಯಲ್ಲಿಯೂ ಅದ್ಧೂರಿಯಿಂದ ಶ್ರೀರಾಮನ ಪೂಜೆಗಳನ್ನ ನೆರವೇರಿಸಿರುವುದು ವಿಶೇಷವಾಗಿತ್ತು. Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಹಾಯ್ಕಲ್ ಗ್ರಾಮದಲ್ಲಿ ಪ್ರಮುಖ ಬೀದಿಗಳಲ್ಲಿ ರಾಮನ ಭಾವಚಿತ್ರದ ಮೆರವಣಿಗೆಯನ್ನ ವಿಜೃಂಭಣೆಯಿಂದ ಮಾಡಲಾಯಿತು. Ayodhya ಯಲ್ಲಿನ ರಾಮ ಮಂದಿರದಲ್ಲಿ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಹಾಯ್ಕಲ್ ಗ್ರಾಮದಲ್ಲಿ ರಾಮನ ಭಾವಚಿತ್ರವನ್ನ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾಯ್ಕಲ್ ಗ್ರಾಮಸ್ಥರು, ಮಹಿಳೆಯರು ದಲಿತ ಕಾಲೋನಿಯ ಪಾದಗಟ್ಟೆಯಿಂದ ಶ್ರೀರಾಮನ ಭಾವಚಿತ್ರದ ಮೆರವಣಿಗೆ ಮಾಡಿದರು. ಕಳಸಗಳನ್ನೊತ್ತ ಮಹಿಳೆಯರು ದಾರಿಯುದ್ದಕ್ಕೂ ರಾಮನ ನಾಮ ಜಪಿಸುತ್ತಾ ಸಾಗಿದರು.
ಶ್ರೀ Ayodhya
ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಇಂದು ಆಯ್ಕಲ್ ಗ್ರಾಮದಲ್ಲಿ ಮಹಿಳೆಯರು ಮತ್ತು ಸಮಸ್ತ ಗ್ರಾಮಸ್ಥರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಶ್ರೀ ರಾಮಲಲ್ಲನ ವಿಗ್ರಹದ ಮೆರವಣಿಗೆ ಮುಖಾಂತರವಾಗಿ ನಾವು ನಮ್ಮ ಗ್ರಾಮದಲ್ಲಿ ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಪ್ರಾರಂಭಿಸಿರುತ್ತೇವೆ. ಆದ್ದರಿಂದ ಇದಕ್ಕೆ ಸಂಪೂರ್ಣ ಗ್ರಾಮಸ್ಥರು ಸಹಕಾರ ನೀಡಿರುತ್ತಾರೆ.
ಬಳ್ಳಾರಿಯಲ್ಲಿಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ Ballari ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಗರದ ಬಿಡಿಎ ಸಭಾಂಗಣದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಅಪರ ಜಿಲ್ಲಾಧಿಕಾರಿ ಮಹಮ್ಮದ್ ಜುಬೇರಾ ಮತ್ತು ಮೇಯರ್ ಶಿಲ್ಪಾ ಮಾತನಾಡಿ, ಅಂಬಿಗರ ಚೌಡಯ್ಯನವರ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದಲ್ಲಿ ಜೀವಿಸಿದ್ದ ಶಿವಶರಣರು ಹಾಗೂ ವಚನಕಾರರು. ಉಳಿದೆಲ್ಲ ವಚನಕಾರರಿಗಿಂತ ಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಇವರದು. ವ್ಯಕ್ತಿ ವೃತ್ತಿಯಿಂದ ಅಂಬಿಗ, ಪ್ರವೃತ್ತಿಯಲ್ಲಿ ಅನುಭಾವಿ, ನೇರ ನಿರ್ಭೀತ ನುಡಿಗಳಿಂದ ವಚನಗಳನ್ನು ಬರೆದಿರುವುದು ಗೋಚರಿಸುತ್ತದೆ. ಈ ಮಹಾಶಿವಶರಣರಿಗೆ ಉದ್ದಾಲಕರ ಉದ್ದಾಲಕರೆಂಬ ಗುರುಗಳು, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಗೆ ಎಂಬ ವಚನಕ್ಕೆ ತಕ್ಕಂತೆ ಇರುವ ಧರ್ಮಪತ್ನಿ ಸುಲೋಚನ ಮತ್ತು ಗುರುವಂತ ಎಂಬ ಪುತ್ರ, ಸದ್ಗುರುವಿನ ಕೃಪಾ ಕಟಾಕ್ಷದಿಂದ ಶ್ರೇಷ್ಠ ತತ್ವಜ್ಞಾನಿಯಾದ ಇವರು ವಚನಗಳನ್ನು ಗುರುತಿಸಿ ಶಿವಶರಣರ ಪಂಕ್ತಿಯಲ್ಲಿ ಅಗ್ರಸ್ಥಾನಕ್ಕೇರಿದ್ದು ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಅಂಬಿಗ ಚೌಡಯ್ಯ ಜಯಂತ್ಯೋತ್ಸವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ಆ ತಮ್ಮೆಲ್ಲ ಗೊತ್ತಿರುವ ಹಾಗೆ ಆ ಶ್ರೀ ಅಂಬಿಗರ ಚೌಡಯ್ಯ ಅವರ ಜೀವನ ಚರಿತ್ರೆ ಬಹುಶಃ ತಾವೆಲ್ಲ ಕೇಳಿರ್ತೀರ. ಹನ್ನೆರಡನೇ ಶತಮಾನದಲ್ಲಿ ತಾವು ಕೇಳಿದಿರ. ಆ ಭಕ್ತಿ ಭಂಡಾರಿ ಬಸವಣ್ಣ, ಅಕ್ಕಮಹಾದೇವಿ, ಆ ಮಾದರ ಚೆನ್ನಯ್ಯ. ಸೊ ಈ ಒಂದು ಪಂಕ್ತಿಯಲ್ಲಿ ತಾವು ಏನು ಸಮಾಜದಲ್ಲಿ ಏನು ಅಂಕಡಂಕುಗಳಿದ್ವು, ಆ ಅಂಧಾಚಾರಗಳಿದ್ವು, ಜಾತಿ ಮತ ಧರ್ಮ ಅಂತ ಭೇದ ಭಾವಗಳು, ಆಮೇಲೆ ಮೇಲು ಕೀಳು ಎಂಬ ಭಾವನೆ ಇಂಥ ಸಮಯದಲ್ಲಿ ಏನು ಇದರ ಸಮಾಜವನ್ನು ಸುಧಾರಣೆ ಮಾಡುವಲ್ಲಿ ಹಲವಾರು ಆ ಏನು ಸೇಂಟ್ಸ್ ಇದ್ದಾರೆ, ಹಲವಾರು ಜನ ಸಮಾಜ ಸುಧಾರಕರು, ಧಾರ್ಮಿಕ ಸುಧಾರಕರು ಅಂದಂದೇ ಹುಟ್ಟಿ ಆ ಜನರನ್ನ ಸಮಾಜವನ್ನ ಸಮಾಜದ ಅಂಕಡೊಂಕುಗಳನ್ನ ತಿದ್ದಿ ಒಂದು ಉತ್ತಮ ಸಮಾಜದತ್ತ ಕರೆಯುವ ತೆಗೆದುಕೊಂಡು ಹೋಗುವಲ್ಲಿ ಶ್ರಮಿಸಿದ ಹಲವಾರು ಜನ ಮಹಾನ್ ವ್ಯಕ್ತಿಗಳಲ್ಲಿ ಈ ಚೌ ಅಂಬಿಗರ ಚೌಡಯ್ಯ.
ಅವರು ಕೂಡ ಬಂದರು.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದಲ್ಲಿನ ಶ್ರೀರಾಮ ಮಂದಿರದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಯಿತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಶ್ರೀರಾಮ ಮಂದಿರದಲ್ಲಿ ವಿಶೇಷ ಪೂಜಾ ವಿಧಿವಿಧಾನಗಳು ಜರುಗಿದವು. ಶ್ರೀರಾಮ ಮೂರ್ತಿಗೆ ಪುಷ್ಪದಿಂದ ವಿಶೇಷ ಅಲಂಕಾರ ಮಾಡಲಾಗಿತ್ತು. ನಂತರ ಹೋಮ ಹವನಗಳು ಜರುಗಿದವು. ದೇವಸ್ಥಾನಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗಾಗಿ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು.
ಭಾರತ ಇತಿಹಾಸದಲ್ಲಿ ಒಂದು ಸುದಿನ ಅಂತ ಹೇಳ್ಬಹುದು. ಯುಗ ಯುಗಾಂತರಗಳಿಂದ ಕಾಯ್ದ ನಮ್ಮ ಈ ಕೋರಿಕೆ ಈ ದಿನ ಈಡೇರಿಸಲಾಗಿದೆ. ಇದರಿಂದ ನಾವು ಐತಿಹಾಸಿಕ ಸ್ವ ತ್ರೇತಾಯುಗದಿಂದ ತ್ರೇತಾಯುಗದ ದಿನಗಳನ್ನು ಈ ಹೊತ್ತಿನ ದಿನ ಪ್ರತಿಬಿಂಬಿಸಲಾಗುವುದು. ನಮ್ಮ ಮರಲಾನಹಳ್ಳಿ ಗ್ರಾಮದಲ್ಲಿ ಅದರ ಪ್ರತಿಪಾದಿಕವಾಗಿ ಅಲ್ಲಿ ಅಯೋಧ್ಯೆಯಲ್ಲಿ ಏನು ನೆರವೇರಿಸ್ತಾರೋ ಅದಕ್ಕೆ ಪ್ರತಿಬಿಂಬವಾಗಿ ಇಲ್ಲಿ ನೆರವೇರಿಸಲಾಗುತ್ತದೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಹೊಸಪೇಟೆಯಲ್ಲಿಂದು ನಿರಂತರ ಮೂವತ್ತು ಗಂಟೆಗಳ ಕಾಲ ಹನುಮಾನ್ ಚಾಲೀಸ ಪಠಣ ಮಾಡಲಾಯಿತು. vijayanagara ಜಿಲ್ಲೆಯ ಹೊಸಪೇಟೆಯ ಶ್ರೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತಗಣರಿಂದ ಹನುಮಾನ್ ಚಾಲೀಸ ಪಠಣ ಮಾಡಲಾಯಿತು. ಅಯೋಧ್ಯೆ ರಾಮ ಮಂದಿರದ ಮಾದರಿ ದೇಗುಲ ನಿರ್ಮಿಸಿ ನಿರಂತರ ಪಠಣ ನಡೆಸಿದರಲ್ಲದೆ ಅಯೋಧ್ಯೆಯಲ್ಲಿ ನಡೆದ ಕಾರ್ಯಕ್ರಮದ ನೇರ ಪ್ರಸಾರವನ್ನು ವೀಕ್ಷಿಸಿ ರಾಮಲಲ್ಲನನ್ನು ಕಣ್ತುಂಬಿಕೊಂಡರು. ಇದಾಗಿತ್ತು ಇಂದಿನ Kannadanadu News. ಜೈ ಶ್ರೀರಾಮ್. ನಮಸ್ಕಾರ.